Hi hello, welcome to my channel ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 72ರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಿತ್ಯ ಅವನ ಕಡೆ ಕೆಲವು ಕ್ಷಣಗಳ ಕಾಲ ನೋಡಿ ಬಾಯ್, ಗುಡ್ ನೈಟ್ ಎಂದು ಮೂತಿ ತಿರುಗಿಸಿಕೊಂಡು ಹೋಗುತ್ತಿದ್ದರೆ ಕೈಗಳು ಕಟ್ಟಿಕೊಂಡು ಮುಗುಳ್ನಗೆಯಿಂದ ಆಕೆಯ ಕಡೆಯೇ ನೋಡುತ್ತಿದ್ದಾನೆ ಆಕಾಶ್. ನಿತ್ಯ ಸ್ವಲ್ಪ ದೂರ ಹೋಗಿ ಹಿಂದಕ್ಕೆ ತಿರುಗಿ ನೋಡಿದಳು. ಆಕಾಶ್ ಏನೂ ಮಾತನಾಡದೆ ಸೈಲೆಂಟಾಗಿ ನೋಡುತ್ತಿದ್ದರೆ ಕೋಪ ನೆತ್ತಿಗೇರಿತು ನಿತ್ಯಾಗೆ. ವೇಗವಾಗಿ ಹಿಂದಕ್ಕೆ ಬಂದು ಹೊರಟು ಹೋಗುತ್ತಿದ್ದರೆ ತಡೆಯದೆ ಬೊಂಬೆಯ ಥರ ನೋಡ್ತೀಯಾ ಈಡಿಯಟ್, ನಿನಗೆ ಸ್ವಲ್ಪನೂ ಸಹ ಪ್ರೀತಿ ಇಲ್ಲ ಎಂದು ಆಕಾಶ್ ಭುಜದ ಮೇಲೆ ಒಡೆಯುತ್ತಿದ್ದರೆ ನೀನು ಬರ್ತೀಯಾ ಅಂತ ನನಗೆ ಗೊತ್ತು ಕಣೆ ನಗುತ್ತಾ ಅವಳನ್ನು ಎರಡೂ ಕೈಗಳಲ್ಲಿ ಎತ್ತುಕೊಂಡನು. ಲೋ, ಎಲ್ಲಿಗೆ ಕರೆದುಕೊಂಡು ಹೋಗ್ತಿದ್ದೀಯಾ, ಬಿಡು ಎಂದಳು ಟೆನ್ಷನ್ನಿಂದ ನೋಡುತ್ತಾ. ನಿನ್ನನ್ನೇನು ಮಾಡುವುದಿಲ್ಲ ಬಿಡೆ, ಸ್ವಲ್ಪ ಹೊತ್ತು ಮಾತನಾಡುತ್ತಾ ಕುಳಿತುಕೊಳ್ಳೋಣ. ಇಲ್ಲಿ ಯಾರೋ ಒಬ್ಬರು ಬರ್ತಾ ಇರ್ತಾರೆ, ಅದಕ್ಕೆ ಟೆರೆಸ್ ಮೇಲಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದೀನಿ ಎಂದನು ಮೆಟ್ಟಿಲುಗಳು ಹತ್ತುತ್ತಾ. ನಿತ್ಯ ಸಣ್ಣಗೆ ನಗುತ್ತಾ ಬ್ಯಾಲೆನ್ಸ್ಗೋಸ್ಕರ ಅವನ ಕತ್ತಿನ ಸುತ್ತಲೂ ಕೈಗಳು ಹಾಕಿ ಹಿಡಿದುಕೊಂಡಳು. ಟೆರೆಸ್ ಮೇಲೆ ಅವಳನ್ನು ಇಳಿಸಿ ಅಲ್ಲಿರುವ ಒಂದು ಮರದ ಬಾಕ್ಸಿನ ಮೇಲೆ ಕುಳಿತುಕೊಂಡನು. ನಿಂತುಕೊಂಡು ನೋಡುತ್ತಿರುವ ನಿತ್ಯಳನ್ನು ಕೈ ಹಿಡಿದು ಎಳೆದು ಅವನ ಮಡಿಲಲ್ಲಿ ಕುಳಿಸಿಕೊಂಡು ಸೊಂಟದ ಸುತ್ತಲೂ ಕೈಗಳು ಹಾಕಿ ಭುಜದ ಮೇಲೆ ತಲೆಯನ್ನು ಇಟ್ಟನು. ಈಗ ಹೇಳು ರಾಕ್ಷಸಿ, ನಿಮ್ಮ ಕೋಪ ಕಡಿಮೆಯಾಗಬೇಕಾದ್ರೆ ನಾನೇನು ಮಾಡಬೇಕು? ನಿತ್ಯ ಸೈಡ್ಗೆ ತಿರುಗಿ ಅವನ ಎದೆಯ ಮೇಲೆ ತಲೆಯನ್ನು ಇಟ್ಟು, ಏನೂ ಮಾಡಬೇಕಾದ ಅವಶ್ಯಕತೆ ಇಲ್ಲ, ಸ್ವಲ್ಪ ಹೊತ್ತು ನಿನಗೆ ಹತ್ತಿರವಾಗಿ ಇದ್ದರೆ ಸಾಕು, ಮನಸ್ಸಿಗೆ ಹಾಯಾಗಿ ಇರುತ್ತದೆ ಎಂದಳು. ಆಕಾಶ್ ಅವಳ ಹಣೆಯ ಮೇಲೆ ತುಟಿಗಳನ್ನು ಒತ್ತಿ ಅವಳನ್ನು ಹತ್ತಿರಕ್ಕೆ ತೆಗೆದುಕೊಂಡು ಅವಳ ತಲೆಯ ಮೇಲೆ ತನ್ನ ತಲೆಯನ್ನು ಇಟ್ಟನು. ಓಯ್ ಹೀರೋ, ಊಟ ನಿದ್ದೆಯನ್ನು ಬಿಟ್ಟು ಕೆಲಸದ ರಾಕ್ಷಸನಂತೆ ವರ್ಕ್ ಮಾಡಬೇಡ, ಆರೋಗ್ಯ ಹಾಳಾಗುತ್ತದೆ. ಲಾಸ್ಟ್ ವೀಕ್ ಮೇಜರ್ ಇಶ್ಯೂ ಬಂದಿತ್ತು, ಅದಕ್ಕೆ ಜಾಸ್ತಿ ವರ್ಕ್ ಮಾಡಬೇಕಾಗಿ ಬಂತು. ಈ ವೀಕ್ ನಾರ್ಮಲ್ಲೇ, 2 ದಿನ ರಜಾ ಹಾಕಿ ಆಯಾಗಿ ರೆಸ್ಟ್ ತೆಗೆದುಕೊಳ್ಳಬೇಕು. ಇಬ್ಬರ ಮಾತುಗಳೊಂದಿಗೆ ಸ್ವಲ್ಪ ಹೊತ್ತು ಸಮಯ ಕಳೆದು ಹೋಯಿತು. ಆಕಾಶ್ ಮಾತುಗಳು ಕೇಳುತ್ತಲೇ ಹಾಯಾಗಿ ನಿದ್ದೆಗೆ ಜಾರಿಕೊಂಡಳು ನಿತ್ಯ. ಅವಳ ಕಡೆ ನೋಡಿ ಸಣ್ಣಗೆ ಮುಗುಳ್ನಕ್ಕು ಹಾಗೇ ಅವಳನ್ನು ಎತ್ತುಕೊಂಡು ಕೆಳಗಡೆಗೆ ಹೋದನು. ಹಾಲ್ನಲ್ಲಿ ಲೈಟ್ಸ್ ಆಫ್ ಇದ್ದಿದ್ದರಿಂದ ಅಮ್ಮಯ್ಯ ಎಲ್ಲರೂ ಮಲಗಿಕೊಂಡಂಗಿದ್ದಾರೆ ಅಂತ ಅಂದುಕೊಳ್ಳುತ್ತಾ ನಿತ್ಯಳನ್ನು ಅವಳ ರೂಮಿನೊಳಕ್ಕೆ ಎತ್ತುಕೊಂಡು ಹೋಗಿ ಮಲಗಿಸಿ ಬೆಡ್ಶೀಟ್ ಹೊಚ್ಚಿದನು. ಗುಡ್ ನೈಟ್ ನನ್ನ ಪುಟ್ಟ ರಾಕ್ಷಸಿ. ಅವಳ ಹಣೆಯ ಮೇಲೆ ಮುತ್ತನ್ನು ಕೊಟ್ಟು ಬಾಗಿಲನ್ನು ಹತ್ತಿರಕ್ಕೆ ಹಾಕಿ ರಿತ್ವಿಕ್ ರೂಮಿನೊಳಕ್ಕೆ ಹೋಗಿ ಅವನ ಪಕ್ಕದಲ್ಲಿ ವಾಲಿಬಿಟ್ಟನು. ವಿಕ್ರಮ್ ಫ್ರೆಶ್ ಆಗಿ ಬರುವಷ್ಟರಲ್ಲಿ ಲಾಕರ್ನಲ್ಲಿ ಫೈಲ್ಸ್ ಹುಡುಕುತ್ತಾ ಕಾಣಿಸಿದಳು ದಿವ್ಯಾ. ಬಾವಾ ಬಂದ ವಿಶ್ವನಾಥ್ರವರ ನ್ಯೂ ಪ್ರಾಜೆಕ್ಟ್ಗೆ ಸಂಬಂಧಿಸಿದ ಫೈಲ್ ಕಾಣಿಸುತ್ತಿಲ್ಲ ಬಾವ. ಆಫೀಸ್ನಲ್ಲಿ ಇಲ್ಲ, ಇಲ್ಲಿ ನೋಡಿದರೂ ಸಹ ಕಾಣಿಸುತ್ತಿಲ್ಲ. ಅದು ಮಿಸ್ ಆದರೆ ತುಂಬ ದೊಡ್ಡ ಪ್ರಾಬ್ಲಮ್ ಆಗುತ್ತದೆ ಎಂದು ಗಾಬರಿ ಗಾಬರಿಯಿಂದ ಹುಡುಕುತ್ತಿದ್ದಾಳೆ. ವಿಕ್ರಮ್ ಆಕೆಯ ಹತ್ತಿರಕ್ಕೆ ಹೋಗಿ, ದಿವ್ಯಾ ಕೂಲ್ ಡೌನ್, ಎಲ್ಲಿಗೂ ಹೋಗುವುದಿಲ್ಲ, ಎಲ್ಲೇ ಎಲ್ಲೋ ಇರುತ್ತದೆ ಎಂದನು. ಇಲ್ಲ ಬಾವಾ ಎಂದು ಇನ್ನೂ ಏನೋ ಮಾತನಾಡಲು ಹೋದ ಆಕೆಯ ತುಟಿಗಳ ಮೇಲೆ ಬೆರಳು ಇಟ್ಟು, ನೀನೇನು ಮಾತನಾಡಬೇಡ, ಸ್ವಲ್ಪ ಹೊತ್ತು ಪ್ರಶಾಂತವಾಗಿ ಕುತ್ಕೋ, ನಾನು ಹುಡುಕುತ್ತೇನೆ ಎಂದು ಆಕೆ ಭುಜಗಳನ್ನು ಹಿಡಿದುಕೊಂಡು ಬೆಡ್ ಮೇಲೆ ಕುಳಿಸಿ ಫೈಲ್ಸ್ ಎಲ್ಲ ಒಂದರ ನಂತರ ಒಂದನ್ನು ನೋಡುತ್ತಿದ್ದಾನೆ ವಿಕ್ರಮ್. ಸಿಗುತ್ತದೋ ಇಲ್ವೋ ಎಂಬ ಟೆನ್ಷನ್ನಿಂದ ಅವನ ಕಡೆಯೇ ಸೈಲೆಂಟ್ ಆಗಿ ನೋಡುತ್ತಿದ್ದಾಳೆ ದಿವ್ಯಾ. ಸ್ವಲ್ಪ ಹೊತ್ತು ಹುಡುಕಿದ ನಂತರ ಒಂದು ಫೈಲನ್ನು ನೋಡಿ ವಿಕ್ರಮ್ ಮುಖ ಹೊಳೆಯಿತು. ದಿವ್ಯಾ, ಸಿಕ್ತು ಎಂದನು ಫೈಲ್ ನೋಡುತ್ತಾ. ನಿಜಾನ ಬಾವಾ ಎಂದು ಫೈಲ್ ತೆಗೆದುಕೊಂಡು ನೋಡಿ, ಇದೇ ಫೈಲ್ ಬಾವಾ, thank you thank you ಎಂದಳು ಸಂತೋಷದಿಂದ ಅವನನ್ನು ಹಿಡಿದುಕೊಂಡು ತಿರುಗಿಸಿ ತುಟಿಗಳ ಮೇಲೆ ಪಟ್ಟಂತ ಕಿಸ್ಕೊಟ್ಟಳು. ವಿಕ್ರಮ್ ಮುಗುಳ್ನಗೆಯಿಂದ ನೋಡುತ್ತಾ ಆಕೆಯ ಮುಖವನ್ನು ಎರಡೂ ಕೈಗಳಲ್ಲಿ ಹಿಡಿದುಕೊಂಡು, ನೀನು ಆಫೀಸ್ ವಿಷಯಗಳಲ್ಲಿ ತುಂಬ ಜಾಸ್ತಿ ಸ್ಟ್ರೆಸ್ ತೆಗೆದುಕೊಳ್ಳುತ್ತಿದ್ದೀಯಾ ದಿವ್ಯಾ. ನಾನು ಇರುವಾಗ ನಿನಗೆ ಪ್ರಾಬ್ಲಮ್ ಬರಲು ಬಿಡ್ತೀನಾ? ಒಂದು ವೇಳೆ ಬಂದರೂ we can manage. ಇನ್ನೊಂದು ಬಾರಿ ಯಾವತ್ತೂ ಈ ರೀತಿ ಟೆನ್ಷನ್ ಪಡಬೇಡ ಎಂದನು. ಆಯಿತು ಬಾವಾ ಎಂದಳು ಪ್ರೀತಿಯಿಂದ ನೋಡುತ್ತಾ. ಆಕೆಯ ಹಣೆಯ ಮೇಲೆ ಕಿಸ್ಕೊಟ್ಟು, ಹೋಗಿ ತಿಂಡಿ ತಿನ್ನು, ನಾನು ಡ್ರೆಸ್ ಹಾಕ್ಕೊಂಡು ಬರ್ತೀನಿ ಎಂದನು. ಸರಿ ಬಾವಾ. ದಿವ್ಯಾ ಹೊರಗಡೆಗೆ ನಡೆದರೆ ಬಟ್ಟೆ ಹಾಕಿಕೊಂಡು ರೆಡಿಯಾಗಿ ಹೋದನು ವಿಕ್ರಮ್. ಮದುವೆಯಾದ್ಮೇಲೂ ಸಹ ಈ ಪ್ಯಾಂಟ್ಗಳು ಶರ್ಟ್ಗಳು ಏನೇ, ಸೀರೆ ಉಟ್ಕೊಂಡ್ರೆ ಎಷ್ಟು ಲಕ್ಷಣವಾಗಿ ಕಾಣಿಸುತ್ತೀಯಾ ಎಂದಳು ಕಲ್ಪನಾ. ದಿವ್ಯಾ ಯಾವ ಬಟ್ಟೆ ಹಾಕಿದರೂ ಚೆನ್ನಾಗಿರ್ತಾಳೆ ಅತ್ತೆ. ಬಿಸ್ನೆಸ್ ಫಾರ್ಮನ್ಸ್ನಲ್ಲಿ ಇನ್ನೂ ರಾಯಲ್ ಆಗಿ ಇರ್ತಾಳೆ. ಆಕೆಗೆ ಇಷ್ಟವಾಗಿರುವವು ಹಾಕಿಕೊಳ್ಳಲು ಬಿಡಿ ಎಂದನು ವಿಕ್ರಮ್ ದಿವ್ಯಾ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ. ದಿವ್ಯಾ ಮುಗುಳ್ನಗೆಯೊಂದಿಗೆ ಅವನ ಕಡೆ ನೋಡಿದಳು. ಅವಳನ್ನು ಒಂದು ಮಾತು ಸಹ ಅನ್ನಲು ಬಿಡುವುದಿಲ್ಲ ಅಲ್ವಾ ವಿಕ್ರಮ್ ಎಂದು ಕಲ್ಪನಾ ನಗುತ್ತಾ ಹೇಳುತ್ತಿದ್ದರೆ ಎಲ್ಲರೂ ನಗುತ್ತಾ ಟಿಫನ್ ಮುಗಿಸಿದರು. ಚಿನ್ನುಹನ್ನು ಸ್ಕೂಲ್ನಲ್ಲಿ ಬಿಟ್ಟು ಮನೆಗೆ ಬರುತ್ತಿರುವ ಕೃತಿಕಾ ಎದುರಿಗೆ ನಡೆದುಕೊಂಡು ಬರುತ್ತಿರುವ ವಿಜಯ್ ಕಿರಣ್ಣನ್ನ ನೋಡಿ ಅಲ್ಲೇ ನಿಂತುಕೊಂಡಳು. ಎಲ್ಲಿಗೆ ಹೋಗ್ತಾ ಇದ್ದೀರಿ ಸರ್? ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ ಕೃತಿ ಎಂದನು ಕಿರಣ್ ನಿಂತು. ಹೌದಾ, ನನಗೆ ಹೇಳಿದಿದ್ರೆ ನಾನೇ ತೆಗೆದುಕೊಂಡು ಬರ್ತಾ ಇದ್ದೆ ಅಲ್ವಾ? ಸರಿ ಬಿಡಿ, ನಡೀರಿ, ನಾನು ನಿಮ್ಮ ಜೊತೆ ಬರ್ತೀನಿ ಎಂದು ಹೇಳಿದ ತಕ್ಷಣ ಒಂದು ಲುಕ್ ಕೊಟ್ಟನು ವಿಜಯ್. ನಗುತ್ತಿರುವ ಕೃತಿಕಾ ಮುಖ ಸ್ವಲ್ಪ ಬಾಡಿ ಹೋಯಿತು. ಯಾಕೆ ಸರ್ ಆ ರೀತಿ ನೋಟದಿಂದಲೇ ಭಯ ಇಡಿಸುತ್ತೀರಾ? ನೀನು ಬರಬೇಡ ಅಂತ ಬಾಯಿಂದ ಹೇಳಿದರೆ ಮುಗ್ದೋಗುತ್ತೆ ಅಲ್ವಾ ಎಂದಳು ಮುಖ ಸಪ್ಪಗೆ ಮಾಡಿಕೊಂಡು.
ನಾನು ನಾರ್ಮಲ್ ಆಗಿ ನೋಡಿದೆ ಕೃತಿ. ವಿಜಯ್ ಮಾತುಗಳಿಗೆ ನನಗೆ ಮಾತ್ರ ಆ ರೀತಿ ಅನ್ನಿಸಲಿಲ್ಲ ಎಂದಳು ನಿಧಾನವಾಗಿ. ಕೃತಿ, ಅವನು ನಾರ್ಮಲ್ ಆಗಿ ನೋಡಿದೆ ಅಂತ ಹೇಳಿದ್ನು ಅಲ್ವಾ, ಬಾ ಹೋಗೋಣ ಎಂದು ಕಿರಣ್ ಹೇಳಿದ್ದರಿಂದ ವಿಜಯ್ ಕಡೆ ನೋಡಿದಳು. ನಡಿ ಎಂದನು. ಅದೇನೋ ಸ್ವಲ್ಪ ನಗುತ್ತಾ ಹೇಳಬಹುದಲ್ವ ಸರ್? ಇಹಿಹಿ ಎಂದು ಹಲ್ಲುಗಳು ಗಿಂಚುತ್ತಾ, ಇದು ಸಾಕಾಗುತ್ತಾ ಎಂದನು ವಿಜಯ್. ಸಾಕಾಗುವುದಿಲ್ಲ, ಬಟ್ ಓಕೆ ಎನ್ನುತ್ತಾ ಕೃತಿಕಾ ಮುಂದೆ ನಡೆಯುತ್ತಿದ್ದರೆ ವಿಚಿತ್ರ ಜೀವಿಯಂತೆ ಇಟ್ಟ ವಿಜಯ್ ಮುಖವನ್ನು ನೋಡಿ ತನ್ನಲ್ಲೇ ತಾನೇ ನಕ್ಕನು ಕಿರಣ್. ವಿಜಯ್ ಗದರಿಸಿಕೊಂಡಂತೆ ನೋಡುವಷ್ಟರಲ್ಲಿ ನಗುವನ್ನು ಕಂಟ್ರೋಲ್ ಮಾಡಿಕೊಂಡು, ನೀನು ನಾರ್ಮಲ್ ಆಗಿ ಇದ್ರೆ ಇಷ್ಟೊಂದು ಅವಸ್ಥೆ ಬರ್ತಾ ಇರಲಿಲ್ಲ ಅಲ್ವಾ ಎಂದನು. ನಾನು ನಾರ್ಮಲ್ ಆಗೇ ಇರ್ತಾ ಇದ್ದೀನಿ, ಆಕೆನೇ ಅಬ್ನಾರ್ಮಲ್ ಆಗಿ ಇರ್ತಿದ್ದಾಳೆ ಎಂದು ವಿಜಯ್ ಹೇಳುತ್ತಿದ್ದರೆ, ಏನು ಹೇಳ್ತಿದ್ದೀರಿ ಸರ್ ಎಂದಳು ಕೃತಿಕಾ ಹಿಂದಕ್ಕೆ ತಿರುಗಿ. ವಿಜಯ್ ಸಣ್ಣಗೆ ನಿಟ್ಟುಸಿರು ಬಿಟ್ಟು ಏನೂ ಇಲ್ಲ ಎಂದನು. ಮಾತುಗಳಲ್ಲೇ ಮಾರ್ಕೆಟ್ಗೆ ರೀಚ್ ಆದರು. 5 ದಿನಗಳಿಗೆ ಬೇಕಾಗುವಷ್ಟು ತರಕಾರಿಗಳು, ಹಣ್ಣುಗಳ ಜೊತೆಗೆ ಅಡುಗೆ ಸಾಮಗ್ರಿಗಳನ್ನು ತೆಗೆದುಕೊಂಡು ಮನೆಗೆ ಹಿಂತಿರುಗಿ ಬಂದರು. ಬಾಗಿಲು ತೆಗೆದ ತಕ್ಷಣ ಸೋಫಾದ ಮೇಲೆ ಕುಸಿದು ಕುಳಿತ ವಿಜಯ್ನನ್ನು ನೋಡಿ, ನಾನು ಟೀ ತೆಗೆದುಕೊಂಡು ಬರ್ತೀನಿ ಸರ್, ಆಯಾಸ ದೂರವಾಗಿ ರೀಫ್ರೆಶಿಂಗ್ ಆಗಿ ಇರುತ್ತದೆ ಎನ್ನುತ್ತಾ ಕಿಚನ್ನೊಳಕ್ಕೆ ಓಡಿ 5 ನಿಮಿಷಗಳಲ್ಲಿ ಟೀ ಮಾಡಿಕೊಂಡು ಬಂದು ಇಬ್ಬರಿಗೂ ಕೊಟ್ಟು ತಾನು ಎದುರಿಗೆ ಕುಳಿತುಕೊಂಡು ಸಿಪ್ ಮಾಡುತ್ತಿದ್ದಾಳೆ. ಹೌದು ಕಿರಣ್ ಸರ್, ಯಾವಾಗಲಿಂದಾನೋ ನಿಮ್ಮನ್ನು ಒಂದು ವಿಷಯ ಕೇಳಬೇಕು ಅಂತ ಅಂದುಕೊಳ್ಳುತ್ತಿದ್ದೇನೆ, ಮರ್ತೋಗ್ತಾ ಇದ್ದೀನಿ ಎಂದಳು. ಯಾವ ವಿಷಯ ಕೃತಿ ಎಂದು ಕೇಳಿದನು ಕಿರಣ್ ಟೀ ಕುಡಿಯುತ್ತಾ. ಅದು ಸಿದ್ಧಾರ್ಥ್ ಸರ್, ಸುದೀಪ್ ಸರ್ ಅವರು ಈಗ ಏನು ಮಾಡುತ್ತಿದ್ದಾರೆ, ಅವರಿಗೆ ಮದುವೆಯಾಗಿದೆಯಾ ಎಂದು ಕೇಳಿದಳು ಎಕ್ಸೈಟಿಂಗ್ ಆಗಿ ನೋಡುತ್ತಾ. ಕಿರಣ್ ವಿಜಯ್ ಕಡೆ ನೋಡಿದನು. ಸೈಲೆಂಟಾಗಿ ಟೀ ಕುಡಿಯುತ್ತಿದ್ದಾನೆ. ಸಿದ್ಧಾರ್ಥ್ಗೆ ಓನ್ ಕಂಪನಿ ಇದೆ ಕೃತಿ, ಸುದೀಪ್ ಅವನ ಜೊತೆನೇ ಮಾಡುತ್ತಿದ್ದಾನೆ ಅಂಡ್ ಇಬ್ಬರಿಗೂ ಮದುವೆಯಾಗಿದೆ ಎಂದನು ವಿಜಯ್ ಮುಖದಲ್ಲಿನ ಭಾವನೆಗಳನ್ನು ಗಮನಿಸುತ್ತಾ. ಹೌದಾ ಸರ್? ಅಂತ ಹಾಗೆ ಸಿದ್ಧಾರ್ಥ್ ಸರ್ ದಿವ್ಯಾ ಮ್ಯಾಮ್ನನ್ನೇ ಮದುವೆ ಮಾಡಿಕೊಂಡಿದ್ದಾರಾ ಎಂದು ಕೇಳಿದ ತಕ್ಷಣ ಟೀ ಕುಡಿಯುತ್ತಿದ್ದ ಕಿರಣ್ಗೆ ಟೀ ನೆತ್ತಿಗೇರಿ ಕೆಮ್ಮಿದರೆ ವಿಜಯ್ ಮುಖ ಒಮ್ಮೆಲೆ ಬಾಡಿ ಹೋಯಿತು. ಅಂದರೆ ಕಾಲೇಜಿನಲ್ಲಿ ಇದ್ದಾಗ ಸಿದ್ಧಾರ್ಥ್ ಸರ್ ದಿವ್ಯಾ ಮೇಡಮ್ ತುಂಬ ಕ್ಲೋಸ್ ಆಗಿ ಇರ್ತಿದ್ರು ಅಲ್ವಾ, ಎಲ್ಲರೂ ಅವರಿಬ್ಬರನ್ನು ಪೇರ್ ಅಂದುಕೊಳ್ಳುತ್ತಿದ್ದರು, ಅದಕ್ಕೆ ಆ ರೀತಿ ಕೇಳಿದೆ ಎಂದಳು ಕೃತಿಕಾ ಅವರಿಬ್ಬರನ್ನು ಸಂದೇಹದಿಂದ ನೋಡುತ್ತಾ. ಸಾಕ್ಷಿ ರೂಪ ಕಣ್ಣ ಮುಂದೆ ಕದಲಾಡಿ ವಿಜಯ್ ಹೃದಯವೆಲ್ಲ ಭಾರವಾಗಿ ಅನ್ನಿಸುತ್ತಿದ್ದರೆ ತಲೆ ಬಗ್ಗಿಸಿಕೊಂಡು ಕಣ್ಣುಗಳು ಮುಚ್ಚಿಕೊಂಡು ಕೈಯಲ್ಲಿದ್ದ ಕಪ್ ಗಟ್ಟಿಯಾಗಿ ಹಿಡಿದುಕೊಂಡಿದ್ದಾನೆ. ಕಿರಣ್ ವಿಜಯ್ ಕಡೆ ನೋಡಿ ಟೆನ್ಷನ್ ಪಡುತ್ತಾ ಉತ್ತರಕ್ಕೋಸ್ಕರ ತನ್ನ ಕಡೆಯೇ ನೋಡುತ್ತಿರುವ ಕೃತಿಕಾ ಕಡೆ ನೋಡಿ, ಏನೂ ಮಾತನಾಡಬೇಡ ಎನ್ನುವ ಥರ ಅವನ ಬಾಯಿಯ ಮೇಲೆ ಬೆರಳನ್ನು ಇಟ್ಟು ಸನ್ನೆ ಮಾಡಿದನು. ಏನಾಯಿತು ಸರ್? ಅಂದರೆ ಸಿದ್ಧಾರ್ಥ್ ಸರ್ ದಿವ್ಯಾ ಮೇಡಮ್ನನ್ನು ಮದುವೆ ಮಾಡಿಕೊಳ್ಳಲಿಲ್ವಾ? ಮತ್ತೆ ಯಾರನ್ನು ಮಾಡಿಕೊಂಡರು? ಕೃತಿಕಾ ಕುತೂಹಲದಿಂದ ಕೇಳಿದಳು.
ಕಿರಣ್ಗೆ ಕೋಪ ನೆತ್ತಿಗೇರುತ್ತಿದೆ. ಕೃತಿಕಾ ಕಡೆ ಅಸಹನೆಯಿಂದ ನೋಡಿ, ಅಲ್ಲಿ ಸಾಂಬಾರ್ ಸೀದೋಗ್ತಿದೆ, ನೋಡೋಣ ನಡಿ ಎಂದು ಅವಳ ಕೈ ಹಿಡಿದುಕೊಂಡು ಫಾಸ್ಟಾಗಿ ಕಿಚನ್ ಒಳಕ್ಕೆ ಎಳೆದುಕೊಂಡು ಹೋಗುತ್ತಿದ್ದರೆ ಅಯೋಮಯದಿಂದ ನೋಡುತ್ತಾ ಅವನ ಜೊತೆ ನಡೆದಳು. ಕಿಚನ್ನಲ್ಲಿ ಸ್ಟವ್ ಮೇಲೆ ಏನೂ ಇಲ್ಲದೆ ಖಾಲಿಯಾಗಿ ಇದ್ದಿದ್ದರಿಂದ, ಸರ್ ಸಾಂಬಾರ್ ಸೀದೋಗ್ತಿದೆ ಅಂದ್ರಿ, ಇಲ್ಲಿ ಏನೂ ಇಲ್ಲ ಅಲ್ವಾ ಎಂದಳು ಮುಗ್ಧತೆಯಿಂದ ಮುಖ ಇಟ್ಟು. ಅವಳ ಕೈ ಬಿಟ್ಟು ಕಿಚನ್ನೊಳಗಿಂದ ವಿಜಯ್ ಕಡೆ ಬಗ್ಗಿ ನೋಡಿದನು ಕಿರಣ್. ಕೈಯಲ್ಲಿದ್ದ ಕಪ್ ಕೆಳಗಡೆ ಇಟ್ಟು ದುಃಖದಿಂದ ಒಳಗಡೆ ರೂಮಿನೊಳಕ್ಕೆ ಹೊರಟು ಹೋದ ವಿಜಯ್ನನ್ನು ನೋಡಿ ಭಾರವಾಗಿ ನಿಟ್ಟುಸಿರು ಬಿಟ್ಟು ಕೃತಿಕಾ ಕಡೆ ತಿರುಗಿದನು. ಕಿರಣ್ ಚರ್ಯಗಳನ್ನು ಗಮನಿಸುತ್ತಾ ಏನೂ ಅರ್ಥವಾಗದೆ ಕನ್ಫ್ಯೂಷನ್ನಿಂದ ನೋಡುತ್ತಿದ್ದಾಳೆ ಕೃತಿಕಾ. ಮಾತನಾಡಬೇಡ ಅಂತ ಹೇಳಿದಾಗ ಸೈಲೆಂಟಾಗಿ ಇರಬಹುದು ಅಲ್ವಾ? ಏನೋ ಒಂದು ಹುಚ್ಚು ಕೆಲಸ ಮಾಡಿ ಅವನ ಕೋಪಕ್ಕೆ ಬಲಿಯಾಗುತ್ತಿದ್ದೀಯಾ? ಕೋಪ ಬರುವಷ್ಟು ಕೆಲಸ ನಾನೇನು ಮಾಡಿದೆ ಸರ್? ಸೀನಿಯರ್ಸ್ ಬಗ್ಗೆ ತಿಳಿದುಕೊಳ್ಳುವುದು ಕೂಡ ತಪ್ಪಾ ಎಂದು ಕೇಳಿದಳು ಮುಖ ಚಿಕ್ಕದು ಮಾಡಿಕೊಂಡು. ಸೀನಿಯರ್ಸ್ ಬಗ್ಗೆ ತಿಳಿದುಕೊಳ್ಳುವುದು ತಪ್ಪಲ್ಲ, ಆದರೆ ಅವನ ಪರಿಸ್ಥಿತಿ ಗೊತ್ತಿದ್ದು ಕೂಡ ಅವನ ಮುಂದೆ ಪ್ರೀತಿ ಮದುವೆ ವಿಷಯಗಳ ಬಗ್ಗೆ ಮಾತನಾಡುವುದು ತಪ್ಪೇ ಅಲ್ವಾ? ಸಾರಿ ಸರ್, ನಾನು ಅಷ್ಟೊಂದು ಆಲೋಚನೆ ಮಾಡಲಿಲ್ಲ. ವಿಜಯ್ ಸರ್ ಫೀಲ್ ಆಗಿರ್ತಾರೆ ಅಲ್ವಾ? ನಾನೊಬ್ಳು ಹುಚ್ಚಿ, ಹಿಂದೆ ಮುಂದೆ ನೋಡಿಕೊಳ್ಳದೆ ಏನೂ ಆಲೋಚನೆ ಮಾಡದೆ ಮಾತಾಡ್ಬಿಟ್ಟೆ ಎಂದಳು ಆಂದೋಲನದಿಂದ. It's okay, ನಿನಗೆ ಏನಾದರೂ ತಿಳಿದುಕೊಳ್ಳಬೇಕು ಅಂತ ಅನ್ನಿಸಿದರೆ ನನ್ನನ್ನು ಕೇಳು. ಈಗ ಸಿದ್ಧಾರ್ಥ್ ಯಾರನ್ನು ಮದುವೆ ಮಾಡಿಕೊಂಡನು ಅಂತ ನಿನಗೆ ಗೊತ್ತಾಗಬೇಕು ಅಷ್ಟೇ ಅಲ್ವಾ? ದಿವ್ಯಳನ್ನು ಮಾಡಿಕೊಳ್ಳಲಿಲ್ಲ, ಬೇರೆ ಹುಡುಗಿಯನ್ನು ಮದುವೆ ಮಾಡಿಕೊಂಡಿದ್ದಾನೆ. ಅಂಡ್ ದಿವ್ಯಾಗೆ ಬೇರೆ ಹುಡುಗನ ಜೊತೆ ಮದುವೆಯಾಗಿದೆ. ಸಾಕಾ, ಇನ್ನೂ ಏನಾದರೂ ತಿಳಿದುಕೊಳ್ಳಬೇಕಾ ಎನ್ನುವ ಮಾತು ಪೂರ್ತಿಯಾಗುವುದಕ್ಕಿಂತ ಮುಂಚೆನೇ ಮತ್ತೆ ವಿಜಯ್ ಸರ್ ಪ್ರೀತಿಸಿದ ಹುಡುಗಿ? ಕಿರಣ್ ಕೊಟ್ಟ ಲುಕ್ಕಿಗೆ ತಡವರಿಸಿ ಸೈಲೆಂಟ್ ಆಗೋದಳು ಕೃತಿಕಾ. ಕಿರಣ್ ಕೈಗಳು ಕಟ್ಟಿಕೊಂಡು ನಿಂತುಕೊಂಡು ಕೃತಿಕಾ ಮುಖವನ್ನೇ ನೋಡುತ್ತಿದ್ದರೆ, ಅಂದರೆ ವಿಜಯ್ ಸರ್ ಯಾರನ್ನಾದರೂ ಲವ್ ಮಾಡಿದ್ರಾ ಅಂತ ಕಿರಣ್ಣನ್ನು ನೇರವಾಗಿ ನೋಡಲಾರದೆ ಕಣ್ಣುಗಳನ್ನು ಮೇಲಕ್ಕೆ ಕೆಳಕ್ಕೆ ತಿರುಗಿಸುತ್ತಾ ನಿಧಾನವಾಗಿ ಕೇಳಿದಳು. ಕಿರಣ್ ಸಣ್ಣಗೆ ನಗುತ್ತಾ, ಅವನ ಬಗ್ಗೆ ತಿಳಿದುಕೊಳ್ಳಬೇಕು ಅಂತ ಯಾಕೆ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸುತ್ತಿದ್ದೀಯಾ ಎಂದು ಕೇಳಿದನು ಆಕೆಯ ಕಡೆ ಅನುಮಾನದಿಂದ ನೋಡುತ್ತಾ. ಜಸ್ಟ್ ಕ್ಯಾಶುಯಲ್ ಆಗಿ ಕೇಳಿದೆ ಸರ್, ತಿಳಿದುಕೊಳ್ಳೋಣ ಅಂತ. ಕ್ಯಾಶುಯಲ್ ಆಗ? ಓಕೆ, ಹೇಳ್ತೀನಿ. ಒನ್ ಟೈಮಲ್ಲಿ ಲವ್ ಮಾಡ್ದ, ಬಟ್ ಈಗ ಅವನ ಲೈಫ್ನಲ್ಲಿ ಯಾರೂ ಇಲ್ಲ, ಎಂಟಿ ಗ್ರೌಂಡ್ ಎಂದನು ಆಕೆಯ ಮುಖದಲ್ಲಿನ ಭಾವನೆಗಳನ್ನು ಗಮನಿಸುತ್ತಾ. ಕಿರಣ್ ಹೇಳಿದ ಮಾತುಗಳಿಗೆ ಕೃತಿಕಾ ಮುಖ ಒಮ್ಮೆಲೆ ಒಳೆದು ತುಟಿಗಳ ಮೇಲೆ ಸುಂದರವಾದ ನಗು ಹರಳಿ ತಕ್ಷಣ ಮಾಯವಾಯಿತು. ಆ ನಗು ಕಿರಣ್ ನೋಟದಿಂದ ತಪ್ಪಿಸಿಕೊಳ್ಳಲಿಲ್ಲ.
ಒಳಗಡೆ ಸಂತೋಷದಿಂದ ಗಾಳಿಯಲ್ಲೇ ತೇಲಾಡುವ ಥರ ಇದ್ದರೂ ಹೊರಗಡೆಗೆ ನಾರ್ಮಲ್ ಆಗಿ ನಟಿಸುತ್ತಾ, ಹೌದಾ ಸರ್ ಎಂದಳು. ಹಾಂ ಹೌದು ಎಂದನು ಸಣ್ಣಗೆ ನಗುತ್ತಾ. ಓಕೆ ಸರ್, ಚಿನ್ನುಗೆ ಲಂಚ್ ತೆಗೆದುಕೊಂಡು ಹೋಗುವ ಟೈಮ್ ಆಗಿದೆ, ನಾನು ಮತ್ತೆ ಬರ್ತೀನಿ. ಬಾಯ್ ಸರ್. ಬಾಯ್ ಕೃತಿ, ಹುಷಾರಾಗಿ ಹೋಗು. ಸರಿ ಸರ್ ಎಂದು ಕಿಚನ್ನೊಳಗಿಂದ ಹೊರಗಡೆಗೆ ಬಂದು ರೂಮ್ನಲ್ಲಿ ಮಲಗಿಕೊಂಡ ವಿಜಯ್ ಕಡೆ ನೋಡುತ್ತಾ ಹೊರಗಡೆಗೆ ಹೊರಟು ಹೋದಳು ಕೃತಿಕಾ. ಡೌಟ್ ಇಲ್ಲ, ವಿಜಯ್ ಮೇಲೆ ಕೃತಿಕಾಗೆ ಇರುವುದು ಜಸ್ಟ್ ಅಭಿಮಾನ ಮಾತ್ರ ಅಲ್ಲ, ಅದಕ್ಕೂ ಮೀರಿ ಏನೋ ಇದೆ. ಆ ವಿಷಯ ಅವನಿಗೆ ಸಹ ಅರ್ಥವಾದಂಗಿದೆ. ಅದಕ್ಕೆ ಡಿಸ್ಟೆನ್ಸ್ ಮೇಂಟೈನ್ ಮಾಡುತ್ತಿದ್ದಾನೆ. ತನಗೆ ತಾನೇ ನಗುತ್ತಾ ವಿಜಯ್ ಹತ್ತಿರಕ್ಕೆ ಹೋದನು ಕಿರಣ್. ಬೆಡ್ ಮೇಲೆ ಮಲಗಿಕೊಂಡಿರುವ ವಿಜಯ್ ಪಕ್ಕದಲ್ಲಿ ಕುಳಿತುಕೊಂಡು ಅವನ ತಲೆಯ ಮೇಲೆ ಪ್ರೀತಿಯಿಂದ ಸವರುತ್ತಾ, ನೀನು ಈ ರೀತಿ ಡಲ್ಲಾಗಿ ಇರುವುದು ನಾನು ನೋಡಲಾರೆ. ಯಾವಾಗಲೂ ನಗುತ್ತಾ ನಗಿಸುತ್ತಾ ಚಲಾಕಿಯಾಗಿರುವ ಹಳೆ ವಿಜಯನನ್ನು ನೋಡಬೇಕು ಅಂತ ಅಂದುಕೊಳ್ಳುತ್ತಿದ್ದೇನೆ. ವಿಜಯ್ ಮುಖವನ್ನು ದುಃಖದಿಂದ ನೋಡುತ್ತಾ ಭಾರವಾಗಿ ನಿಟ್ಟುಸಿರು ಬಿಟ್ಟು ಹೊರಗಡೆಗೆ ಬಂದನು. ಓಡುವ ನಡಿಗೆಯೊಂದಿಗೆ ಮನೆಗೆ ಬಂದ ಕೃತಿಕಾ ಬಾಗಿಲು ತೆಗೆದುಕೊಂಡು ಒಳಗಡೆಗೆ ಹೋಗಿ ಡೋರ್ ಕ್ಲೋಸ್ ಮಾಡಿ ಹಾಗೇ ಬಾಗಿಲಿಗೆ ಹೊರಗೆ ನಿಂತುಕೊಂಡು ಎದೆಯ ಮೇಲೆ ಕೈ ಇಟ್ಟುಕೊಂಡು ತನ್ನಲ್ಲಿ ತಾನೇ ಉದ್ವೇಗದಿಂದ ನಕ್ಕಳು. ಅಂದರೆ ಈಗ ವಿಜಯ್ ಸರ್ ಲೈಫ್ನಲ್ಲಿ ಯಾರೂ ಇಲ್ಲ ಅನ್ನೋ ಮಾತು. ಆಗ ಪ್ರೀತಿಸಿದ ಹುಡುಗಿ ಸಾಕ್ಷಿಯೊಂದಿಗೆ ಬ್ರೇಕಪ್ ಆಗಿದೆಯಾ? ಕಾರಣ ಏನಾಗಿರುತ್ತದೆ? ಆದರೂ ಆ ವಿಷಯ ನನಗ್ಯಾಕೆ ಬಿಡು. ಅವಳ ಮನಸ್ಸು ಸಂತೋಷದಿಂದ ತುಂಬಿ ಹೋಗಿದ್ದರೆ ಡ್ಯಾನ್ಸ್ ಮಾಡಿಕೊಳ್ಳುತ್ತಾ ಕಿಚನ್ನೊಳಕ್ಕೆ ಹೋದಳು. ಮೀಟಿಂಗ್ ಹಾಲ್ನಲ್ಲಿ ಪ್ರೊಜೆಕ್ಟರ್ ಮುಂದೆ ನಿಂತುಕೊಂಡು ಪ್ರಾಜೆಕ್ಟ್ ಫೈನಲ್ ರಿವ್ಯೂ ಪ್ರೆಸೆಂಟೇಷನ್ ಕೊಡುತ್ತಿದ್ದಾಳೆ ದಿವ್ಯಾ. ತುಂಬ ಪ್ರೊಫೆಷನಲ್ ಆಗಿ ಪಾಠವನ್ನು ಹೇಳುತ್ತಿದ್ದಂತೆ ಅಲ್ಲದೆ ತುಟಿಗಳ ಮೇಲೆ ಮುಗುಳ್ನಗೆಯೊಂದಿಗೆ ಎಲ್ಲರೊಂದಿಗೆ ಐ ಕಾಂಟ್ಯಾಕ್ಟ್ ಮೇಂಟೈನ್ ಮಾಡುತ್ತಾ ಪ್ರೆಸೆಂಟ್ ಮಾಡುತ್ತಿರುವ ಆಕೆಯ ಕಡೆಗೆ ಕಣ್ಣುಗಳು ಕಿವಿಗಳು ಕೊಟ್ಟು ತುಂಬ ಶ್ರದ್ಧೆಯಿಂದ ಕೇಳುತ್ತಿದ್ದಾರೆ ವಿಶ್ವನಾಥ್ ಅಂಡ್ ಟೀಮ್. ಇನ್ನು ವಿಕ್ರಮ್ ಆದರೆ ಗಲ್ಲದ ಕೆಳಗೆ ಕೈಯನ್ನು ಇಟ್ಟುಕೊಂಡು ಕಣ್ಣುರೆಪ್ಪೆ ಮಿಟುಕಿಸದೆ ಮೆಚ್ಚುಗೆಯಿಂದ ನೋಡುತ್ತಿದ್ದಾನೆ. ಈಗ ವಿಕ್ರಮ್ರವರು ಮಾತನಾಡುತ್ತಾರೆ. ವಿಕ್ರಮ್ರವರೇ ಪ್ಲೀಸ್ ಎಂದು ದಿವ್ಯಾ ಅವನ ಕಡೆ ನೋಡಿ ಹೇಳುತ್ತಿದ್ದರೆ ಯಾವುದೋ ಲೋಕದಲ್ಲಿ ಇದ್ದಂತೆ ಆಕೆಯನ್ನು ನೋಡುತ್ತಿರುವ ವಿಕ್ರಮ್ಗೆ ದಿವ್ಯಾ ಮಾತುಗಳು ಕೇಳಿಸಲಿಲ್ಲ. ವಿಕ್ರಮ್ರವರೇ ಸ್ವಲ್ಪ ಜೋರಾಗಿ ಕೂಗಿದ ದಿವ್ಯಾಧ್ವನಿಗೆ ಈ ಲೋಕದೊಳಕ್ಕೆ ಬಂದು ತನ್ನ ಚೇರಿನ ಮೇಲಿಂದ ಎದ್ದು ಸ್ಟೇಜ್ ಮೇಲಕ್ಕೆ ಹೋದ ಅವನನ್ನು ನೋಡಿ ಸಣ್ಣಗೆ ನಗುತ್ತಾ ಹೋಗಿ ಚೇರಿನಲ್ಲಿ ಕುಳಿತುಕೊಂಡಳು ದಿವ್ಯಾ. ವಿಕ್ರಮ್ ಪ್ರೆಸೆಂಟೇಷನ್ ಫಿನಿಶ್ ಮಾಡಿ ಅವರು ಕೇಳಿದ ಕ್ವೆಶನ್ಸ್ಗೆ ಆನ್ಸರ್ ಕೊಟ್ಟಿದ್ದರಿಂದ ಮೀಟಿಂಗ್ ಮುಗಿಯುತ್ತದೆ. ಎಕ್ಸಲೆಂಟ್ ಎನ್ನುತ್ತಾ ವಿಶ್ವನಾಥ್ ಎದ್ದು ಕ್ಲಾಪ್ಸ್ ಹೊಡೆಯುತ್ತಿದ್ದರೆ ಎಲ್ಲರೂ ಎದ್ದು ಆತನ ಜೊತೆ ಕ್ಲಾಪ್ಸ್ ಹೊಡೆದರು.
ವಿಕ್ರಮ್, ದಿವ್ಯಾ, ಅಮೇಝಿಂಗ್. ಕೊಟ್ಟ ಪ್ರಾಜೆಕ್ಟ್ಸ್ ಎಲ್ಲವನ್ನು ಡೆಡ್ಲೈನ್ ಒಳಗೆ ಫಿನಿಶ್ ಮಾಡಿ ಬೆಟರ್ ಔಟ್ಪುಟ್ ಕೊಟ್ಟ ನಿಮಗೆ hats off. You got our trust. ಇವತ್ತಿನಿಂದ ನಮ್ಮ ಕಂಪನಿಯ ಮೇಜರ್ ಪ್ರಾಡಕ್ಟ್ಸ್ ಡೀಲನ್ನು ನಿಮ್ಮ ಕಂಪನಿಗೆ ಕೊಡುತ್ತಿದ್ದೇವೆ. ರಿಸೋರ್ಸಸ್ಸನ್ನು ರೆಡಿ ಮಾಡಿ. ವಿಶ್ವನಾಥ್ ಮಾತುಗಳಿಗೆ ವಿಕ್ರಮ್ ದಿವ್ಯಾ ಸಂತೋಷದಿಂದ ಒಬ್ಬರನ್ನೊಬ್ಬರು ನೋಡಿಕೊಂಡು thank you so much ವಿಶ್ವನಾಥ್ರವರೇ ಎಂದು ಶೇಕ್ ಹ್ಯಾಂಡ್ ಕೊಟ್ಟು ಮನಸ್ಫೂರ್ತಿಯಾಗಿ ಕೃತಜ್ಞತೆಯನ್ನು ಸಲ್ಲಿಸಿದರು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.